ನಮಸ್ಕಾರ ವೀಕ್ಷಕರೇ, ಭಾರತದ ಆಟೋಮೊಬೈಲ್ ಮಾರ್ಕೆಟ್ನ ಈ ದಿನದ ನಾಲ್ಕು ಪ್ರಮುಖ ಸುದ್ದಿಗಳನ್ನ ನಾವು ಹೊತ್ತು ತಂದಿದ್ದೇವೆ. ನಾನು ವಿಜಯ ಕುಬಟೂರ್. ಹ್ಯುಂಡೈ ಮೋಟಾರ್ ಇಂಡಿಯಾ ಲಿಮಿಟೆಡ್ ತನ್ನ ಜನಪ್ರಿಯ ಎಸ್ಯುವಿ ಅಲ್ಕಜಾರ್ನ ಹೊಸ ಮಾದರಿಯನ್ನು ಅಧಿಕೃತವಾಗಿ ಅನಾವರಣಗೊಳಿಸಿದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹ್ಯುಂಡೈ ಅಲ್ಕಜಾರ್ನ ಬುಕಿಂಗ್ ಕೂಡ ಆರಂಭವಾಗಿದೆ. ಆಸಕ್ತ ಗ್ರಾಹಕರು ಕಂಪನಿಯ ಅಧಿಕೃತ ವೆಬ್ಸೈಟ್ ಅಥವಾ ಹತ್ತಿರದ ಅಧಿಕೃತ ಡೀಲರ್ಶಿಪ್ಗಳಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಟೋಕನ್ ಮೊತ್ತ ಪಾವತಿ ಮಾಡಿ ಹೊಸ ಎಸ್ಯುವಿಯನ್ನ ಬುಕ್ ಮಾಡಿಕೊಳ್ಳಬಹುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಹ್ಯುಂಡೈ ಅಲ್ಕಜಾರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಒಂಬತ್ತರಂದು ಭಾರತದ ವಾಹನ ಮಾರುಕಟ್ಟೆಯಲ್ಲಿ ಬಿಡುಗಡೆಯಾಗಲಿದೆ. ಎಕ್ಸಿಕ್ಯೂಟಿವ್, ಪ್ರೆಸ್ಟೀಜ್, ಪ್ಲಾಟಿನಂ ಹಾಗೂ ಸಿಗ್ನೇಚರ್ ಎಂಬ ನಾಲ್ಕು ವೇರಿಯಂಟ್ಗಳಲ್ಲಿ ಈ ಎಸ್ಯುವಿ ಸಿಗಲಿದೆ. ಹೊಸ ವಿನ್ಯಾಸದೊಂದಿಗೆ ಹೊಸ ಹ್ಯುಂಡೈ ಅಲ್ಕಜಾರ್ ಮಾರುಕಟ್ಟೆಗೆ ಬರಲಿದೆ. ಭಾರತದ ಜನಪ್ರಿಯ ದ್ವಿಚಕ್ರ ವಾಹನ ತಯಾರಿಕಾ ಕಂಪನಿ ಟಿವಿಎಸ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಪಿಟರ್ ಒನ್ ಟೆನ್ ಸ್ಕೂಟರ್ ಅನ್ನು ಬಿಡುಗಡೆ ಮಾಡಿದೆ. ಈ ಸ್ಕೂಟರ್ನ ಆರಂಭಿಕ ಎಕ್ಸ್ ಶೋರೂಮ್ ಬೆಲೆ ಎಪ್ಪತ್ಮೂರು ಸಾವಿರದ ಏಳ್ನೂರು ರೂಪಾಯಿ. ಕೆಲ ಕಾಸ್ಮೆಟಿಕ್ ಬದಲಾವಣೆಗಳು, ಹೊಸ ವೈಶಿಷ್ಟ್ಯಗಳ ಸೇರ್ಪಡೆಯೊಂದಿಗೆ ಜುಪಿಟರ್ ಒನ್ ಟೆನ್ ಬಂದಿದೆ. ಹೊಸ ಸ್ಕೂಟರ್ ಎಲ್ಇಡಿ ಹೆಡ್ಲ್ಯಾಂಪ್, ಟರ್ನ್ ಇಂಡಿಕೇಟರ್ನೊಂದಿಗೆ ಸಂಯೋಜಿಸಲ್ಪಟ್ಟ ಮುಂಭಾಗದ L E D light bar, hazard light ಸೇರಿ ಸಾಕಷ್ಟು ನವೀಕರಣವನ್ನ ಇದು ಪಡೆದುಕೊಂಡಿದೆ. Drum, drum alloy, drum S X C ಮತ್ತು ಡಿಸ್ ಎಸ್ಎಕ್ಸಿ ಹೀಗೆ ನಾಲ್ಕು ರೂಪಾಂತರಗಳಲ್ಲಿ ಈ ಸ್ಕೂಟರ್ ಸಿಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು Jupiter one thirteen C C single cylinder air cooled ಎಂಜಿನ್ನಿಂದ ಚಾಲಿತವಾಗಿದ್ದು, ಏಳು ಪಾಯಿಂಟ್ ಒಂಬತ್ತು ಒಂದು ಎಚ್ ಪಿ ಮತ್ತು ಒಂಬತ್ತು ಪಾಯಿಂಟ್ ಎಂಟು ಎನ್ಎಂ ಪೀಕ್ ಟಾರ್ಕ್ ಅನ್ನು ನೀಡುತ್ತದೆ. ಇದರ ಟಾಪ್ ಸ್ಪೀಡ್ ಎಂಬತ್ತೆಂಟು ಕಿಲೋಮೀಟರ್. ಆಡಿ ಇಂಡಿಯಾ ತನ್ನ ಹೊಸ audi Q eight face lift ಅನ್ನು ಭಾರತೀಯ ವಾಹನ ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿದೆ. ಈ ಎಸ್ಯುವಿ ಎಕ್ಸ್ ಶೋರೂಮ್ ಬೆಲೆ ಒಂದು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ. ಹೊಸ ಆಡಿ ಕ್ಯೂ ಏಟ್ಗಾಗಿ ಈಗಾಗಲೇ ಬುಕಿಂಗ್ ನಡೀತಾ ಇದ್ದು, ಬುಕಿಂಗ್ ಮೊತ್ತವನ್ನು ಐದು ಲಕ್ಷ ರೂಪಾಯಿಗೆ ನಿಗದಿಪಡಿಸಲಾಗಿದೆ.
ಆಸಕ್ತ ಗ್ರಾಹಕರು ಈ ಹೊಸ ಎಸ್ಯುವಿಯನ್ನ ಆನ್ಲೈನ್ನಲ್ಲಿ ಮತ್ತು ಮೈ ಆಡಿ ಕನೆಕ್ಟ್ ಅಪ್ಲಿಕೇಶನ್ ಮೂಲಕ ಬುಕ್ ಮಾಡಬಹುದು. ಯಾಂತ್ರಿಕವಾಗಿ ಹೊಸ ಆಡಿಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಆದರೆ ಹೊಸ ವೈಶಿಷ್ಟ್ಯತೆಗಳೊಂದಿಗೆ ಕೆಲ ಕಾಸ್ಮೆಟಿಕ್ ಬದಲಾವಣೆಗಳನ್ನು ಈ ವಾಹನ ಪಡೆದುಕೊಂಡಿದೆ. ಪವರ್ ಟ್ರೈನ್ ಬಗ್ಗೆ ನೋಡೋದಾದ್ರೆ, ಈ ಎಸ್ಯುವಿ ಮೂರು litre V six turbocharged petrol engine ಹೊಂದಿದ್ದು, ಈ ಎಂಜಿನ್ ಮುನ್ನೂರ ನಲವತ್ತು ಎಚ್ ಪಿ ಶಕ್ತಿ ಹಾಗೂ ಐನೂರು ನ್ಯೂಟನ್ ಮೀಟರ್ ಟಾರ್ಕ್ ಅನ್ನು ಹೊರಹಾಕುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹದಿನೈದರಂದು ಭಾರತೀಯ ವಾಹನ ಮಾರುಕಟ್ಟೆಯಲ್ಲಿ ಬಿಡುಗಡೆಯಾದ B S A Gold Star six fifty bike ವಿತರಣೆಗೆ ಸಜ್ಜಾಗಿದೆ. ಬಿಎಸ್ಎ ಮೋಟಾರ್ ಸೈಕಲ್ಸ್ನ ಈ bike Royal Enfield Interceptor six fifty ಬೈಕ್ನ ನೇರ ಎದುರಾಳಿಯಾಗಿದೆ. ಬಿಎಸ್ಎ ಗೋಲ್ಡ್ ಸ್ಟಾರ್ ಬೈಕ್ನ ಆರಂಭಿಕ ಎಕ್ಸ್ ಶೋರೂಮ್ ಬೆಲೆ ಮೂರು ಲಕ್ಷ ರೂಪಾಯಿ. ಇದರ ಬೆಲೆ ಮೂರು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ತನಕ ತಲುಪುತ್ತದೆ. Six fifty two C C single cylinder liquid cooled ಎಂಜಿನ್ನಿಂದ ಈ ಬೈಕ್ ಶಕ್ತಿ ಪಡೆಯುತ್ತೆ. ಈ ಎಂಜಿನ್ ನಲವತ್ತೈದು ಎಚ್ಪಿ ಶಕ್ತಿ ಹಾಗೂ ಐವತ್ತೈದು ಎನ್ಎಂ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. ಇದು ಐದು ಸ್ಪೀಡ್ ಗೇರ್ ಬಾಕ್ಸ್ನೊಂದಿಗೆ ಜೋಡಿಯಾಗಿ ಬರುತ್ತದೆ.